ಏನ್ ಚೆನ್ನಾಗಿ ಹೇಳ್ತೀಯಾರಂದ್ರೆ, ನಮ್ಮೆಲ್ಲರ ಜೀವನದಲ್ಲಿ ನಾವು ಮಾಡೋದು ತಿಣುಕಾಟ ಮತ್ತೆ ಪರದಾಟ. ಇವೆರಡನ್ನ ಮಾಡೋಕ್ಕೋಸ್ಕರ ಮತ್ತೇನ್ ಮಾಡ್ತೀವಿ? ಗೊಣಗಾಟ, ತಡಕಾಟ ಅಂತ ಹೇಳ್ತಾರೆ. ಈ ಕಗ್ಗದ ಕೊನೆಯಲ್ಲಿ ನಾನೊಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಇಡ್ತೀನಿ. ನನಗೂ ಕೂಡ ಈ ಕಗ್ಗ ನೋಡಿದ ತಕ್ಷಣ ಒಂದು ಗೊಂದಲ ಬಂತು. ಅದೇನಂತ ನೀವೆಲ್ಲ ಕಮೆಂಟ್ ಮಾಡಿ ಉತ್ತರ ಕೊಡ್ಬೇಕು, ನೋಡೋಣ.
ಎಲ್ಲ ಬರಿ ಗೊಣಗಾಟ, ತಿಣಕಾಟ, ತಡಕಾಟ, ಇಲ್ಲ ನಮಗೂರೆಕೋಲ್ ತಿಳಿಬೆಳಕುಮಿಲ್ಲ, ಬಲ್ಲತನ ಮಬ್ಬಿನಲಿ ನಿದ್ರಿಸದೆ ತೆವಳುವುದು ಸಲ್ಲದುಬ್ಬಟೆ ನಮಗೆ ಮಂಕುತಿಮ್ಮ.
ನಾನು ಆಗ್ಲೇ ಹೇಳಿದಾಗೆ ನಮ್ಮ ಜೀವನದಲ್ಲಿ ಗೊಣಗ್ತಾ ತಿಣುಕ್ತಾ ಒಟ್ಟಿನಲ್ಲಿ ಪರದಾಡ್ತಾ ಇರ್ತೀವಿ ನಾವು. ಯಾಕಪ್ಪ ಅಂದ್ರೆ ನಮಗೆ ಒಂದು ಸರಿಯಾದ ಆಧಾರ ಇಲ್ಲ, ಊರ್ಗೋಲಿಲ್ಲ ಅಂತೇಳಿ ಹೇಳ್ತಾರೆ. ಮತ್ತೆ ಒಂದು ತಿಳಿಯಾದ ಜ್ಞಾನ ಇಲ್ಲ, ಸ್ಪಷ್ಟತೆ ಇಲ್ಲ, ಕ್ಲಾರಿಟಿ ಇಲ್ಲದೆ ನಾವು ಪರದಾಡ್ತಾ ಇದೀವಿ. ಯಾವ್ದು ಮಾಡಬೇಕು, ಯಾವ್ದು ಬಿಡಬೇಕು ಏನಂತ ನಮಗೆ ಗೊತ್ತಿಲ್ಲ ಅಂತೇಳಿ ಹೇಳ್ತಾರೆ. ಈ ತರದ ಕ್ಲಾರಿಟಿ ಇಲ್ಲದೆ ನಮ್ಮ ಬುದ್ಧಿ ಮತ್ತೆ ಏನಾಗ್ಬಿಟ್ಟಿದೆ, ಒಂಥರ ಮಂಪರ ಸ್ಥಿತಿಲಿದೆ. ಒಂದ್ ಕಡೆ ನಿದ್ದೆನೂ ಮಾಡಿಲ್ಲ, ಒಂದ್ ಕಡೆ ಜಾಗೃತ ಅವಸ್ಥೆಯಲ್ಲೂ ಇಲ್ಲ. ಈ ರೀತಿ ಮಂಪರಲ್ಲಿ ಹೇಗೆ ಕನ್ಸಲ್ಲಿ ನಾವು ಕನ್ವರ್ಸ್ತೀವಿ, ಆ ರೀತಿಯಾಗಿ ನಾವು ಬದುಕ್ತಾ ಇದೀವಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ಈ ಉತ್ಸಾಹ ಯಾಕಪ್ಪ ನಿಮ್ಗೆ ಅಂತ ಇಲ್ಲಿ ಕೇಳ್ತಿದ್ದಾರೆ. ಹಾಗಾದ್ರೆ ನಮ್ಮ ಜೀವನದಲ್ಲಿ ನಮ್ಗೆ ಆ ಉತ್ಸಾಹ ಅಥವಾ ಅತ್ಯುತ್ಸಾಹ ಬೇಡವಾ? ಹಾಗಾದ್ರೆ ಯಾಕೆ ಇಲ್ಲಿ ಗುಂಡಪ್ಪನವ್ರು ಈ ರೀತಿ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ? ದಯವಿಟ್ಟು ನೀವು ಕಮೆಂಟ್ ಮಾಡಿ ಈ ಉತ್ಸಾಹದ ಬಗ್ಗೆ.
ನಮಸ್ಕಾರ.
ನಮಸ್ಕಾರಗಳು.